ಮನುಷ್ಯನಿಗೆ ಅವನ ಆಲೋಚನೆ ಮತ್ತು ಸಂಕಲ್ಪಗಳಿಗೆ ತಕ್ಕಂತೆ ಕರ್ಮಫಲ ಸಿಗುತ್ತದೆ. ದೇವರು ನಮಗೆ ಬೇಕಾದೆಲ್ಲವನ್ನೂ ಕೊಡುವ ಸ್ವರ್ಗದಲ್ಲಿರುವ ಕಲ್ಪತರುವಿನಂತೆ. ಪ್ರತಿಯೊಬ್ಬ ಮನುಷ್ಯನು ಅವನು ಏನು ಇಚ್ಛಿಸುತ್ತಾನೋ ಅದನ್ನು ದೇವರಿಂದ ಪಡೆಯುತ್ತಾನೆ. ಒಬ್ಬ ದರಿದ್ರ ಮಗ ವಿದ್ಯಾವಂತನಾಗಿ ಬಹಳ ಕಷ್ಟಪಟ್ಟು ಜಡ್ಜ್ ಆದ ಮೇಲೆ ತಾನು ಸುಖವಾಗಿರುವೆನು, ಉನ್ನತಿಯ ಪರಮಶಿಖರವನ್ನು ಮುಟ್ಟಿರುವೆನು, ಎಲ್ಲವೂ ಸರಿಯಾಗಿದೆ ಎಂದು ಆಲೋಚಿಸ ಆಲೋಚಿಸಬಹುದು. ಆದರೆ ದೇವರು ನೀನು ಹಾಗೇ ಇರು ಎನ್ನುತ್ತಾನೆ. ಆದರೆ ಅದೇ ಜಡ್ಜು ನಿವೃತ್ತಿಯಾದ ಮೇಲೆ ಒಮ್ಮೆ ತನ್ನ ಹಿಂದಿನ ಜೀವನವನ್ನು ಪರೀಕ್ಷಿಸಿದರೆ ಈ ಜೀವನವನ್ನು ವ್ಯರ್ಥಗೊಳಿಸಿದೆನಲ್ಲ ಎಂದು ಗೊತ್ತಾಗಿ ಈ ಜೀವನದಲ್ಲಿ ನಾನು ಯಾವ ಒಳ್ಳೆಯ ಕೆಲಸವನ್ನು ಮಾಡಿದೆ ಎಂದು ಪಶ್ಚಾತ್ತಾಪ ಪಡುವಾಗ ದೇವರು ನೀನು ಏನು ಮಾಡಿದೆ ಎನ್ನುತ್ತಾನೆ. ಆದ್ದರಿಂದ ಒಳ್ಳೆಯ ಆಲೋಚನೆ ಇದ್ದರೆ ಒಳ್ಳೆಯ ಕರ್ಮಫಲ ಸಿಗುತ್ತದೆ, ಕೆಟ್ಟ ಆಲೋಚನೆ ಇದ್ದರೆ ಕೆಟ್ಟ ಕರ್ಮಫಲ ಸಿಗುತ್ತದೆ.